ಸೂಪರ್ ಸೀರೆಯಲ್ಲಿ ಅಶ್ವಿನಿ ಮೇಡಮ್ ಮತ್ತು ಅಪ್ಪು ಬಾಸ್ ಅವರ ಮುದ್ದಾದ ಮಕ್ಕಳು ಯಾವ ರೀತಿ ಕಾಣಿಸ್ತಾ ಇದ್ದಾರೆ ಅಂತ ನೋಡ್ತಾ ಇರ್ಬೋದು. Drithi ಅವರು ಕೂಡ ಎಷ್ಟು ಸೂಪರ್ ಆಗಿ ಮಿಂಚ್ತಾ ಇದ್ದಾರೆ, ಸಖತ್ತಾಗಿರುವಂತಹ ಸೀರೆ ಅಂತ ಹೇಳ್ಬೋದು. ಸೊ ಅಶ್ವಿನಿ ಮೇಡಮ್ ಮತ್ತು ಅಪ್ಪು ಬಾಸ್ ಅವರ ಮಗಳು ಇವರು, ಅಂದ್ರೆ Drithi ಅವರು ಫಾರಿನ್ ಅಲ್ಲಿರೋದು. ಸದ್ಯಕ್ಕೆ ಇದು ಇತ್ತೀಚೆಗೆ ತೆಗ್ದಿಲ್ಲ, ಮುಂಚೆನೆ ಒಂದು ತೆಗ್ದಿರೋ ಯಾವ್ದೋ ಒಂದು ಸಂಭ್ರಮದಲ್ಲಿ ಕಾಣಿಸ್ಕೊಂಡಂತ ಸಮಾರಂಭದಲ್ಲಿ ಕಾಣಿಸ್ಕೊಂಡಂತ ಟೈಮ್ ಅಲ್ಲಿ ತೆಗೆದಿರುವಂತಹ ಫೋಟೋ. ಈಗ ಸದ್ಯಕ್ಕೆ ಅಭಿಮಾನಿಗಳು ಕೂಡ ಒಂದು ಫೋಟೋವನ್ನ ಶೇರ್ ಮಾಡ್ಕೋತಾ ಇದ್ದಾರೆ. ಅಪ್ಪು ಬಾಸ್ ಅವರ ಮಗಳು ಅಂತ ಸ್ಟೇಟಸ್ಗೆ ಹಾಕಿಕೊಳ್ತಿದ್ದಾರೆ. ತುಂಬಾ ಜನರಿಗೆ ಅಪ್ಪು ಬಾಸ್ ಅವರ ಕುಟುಂಬ ಅಂದ್ರೆ ಇಷ್ಟ, ಅಪಾರವಾದಂತಹ ಗೌರವ ಇದೆ. ತುಂಬಾ ಅಂದ್ರೆ ತುಂಬಾನೇ ರೆಸ್ಪೆಕ್ಟ್ ಅನ್ನ ಇಟ್ಕೊಂಡು ಗೌರವ ಕೊಟ್ಟು ಅಶ್ವಿನಿ ಮೇಡಮ್ ನ ತುಂಬಾನೇ ಜನ ಇಷ್ಟಪಡ್ತಾರೆ, ಸಪೋರ್ಟ್ ಸಹ ಮಾಡ್ತಾರೆ. ಅಪ್ಪು ಬಾಸ್ಗೆ ಯಾವ ರೀತಿ ಸಪೋರ್ಟ್ ಮಾಡ್ತಿದ್ರು ಅಭಿಮಾನಿಗಳು, ಅದೇ ರೀತಿ ಒಂದು ಕೈ ಜಾಸ್ತಿ ಅಶ್ವಿನಿ ಮೇಡಮ್ಗೂ ಮತ್ತೆ ಕುಟುಂಬಕ್ಕೂ ಕೂಡ ಸಪೋರ್ಟ್ ಅನ್ನ ಮಾಡ್ತಾ ಇದ್ದಾರೆ. ಯಾವುದೇ ಒಂದು ಸಿನಿಮಾ ಬರುವುದಾಗಿರ್ಬೋದು, ಯಾವುದೇ ಒಂದು ವಿಚಾರದ ಬಗ್ಗೆ ಅಶ್ವಿನಿ ಮೇಡಮ್ ಮಾತನಾಡಿದ್ರು ಅದಕ್ಕೆ ತುಂಬಾನೇ ಲೈಕ್ಸ್ ಗಳು ಕೂಡ ಸಿಗುತ್ತೆ, ಒಳ್ಳೆ ರೀತಿಯಲ್ಲೂ ಕೂಡ ಬೆಂಬಲವಾಗುತ್ತಿದೆ. ಕ್ರಿಕೆಟ್ ವಿಚಾರದಲ್ಲಿ ಅಂದ್ರೆ I P L time ನಲ್ಲಿ ಏನಾಗಿತ್ತು ಅಂತ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿದೆ. ಒಂದು ಪೋಸ್ಟ್ ಮೂಲಕ ಬಹಳಷ್ಟು ರೀತಿಯಲ್ಲಿ ಸುದ್ದಿ ಆಗಿತ್ತು, ಅಶ್ವಿನಿ ಮೇಡಮ್ ಅವರು ಬಂದಿದ್ದಕ್ಕೆ ಈ ರೀತಿ ಆಯ್ತು, ಸೋತೋಯ್ತು, ಹಾಗೆ ಹೀಗೆ ಅಂತ. ನಂತರ ಅವರು ಪ್ಲೇ ಆಫ್ಸ್ಗೂ ಕೂಡ ಬರ್ತಾರೆ. ಸೊ ಅದು ಬಹಳಷ್ಟು ರೀತಿಯಲ್ಲಿ ಮಾಹಿತಿಗಳು ಅಂದ್ರೆ ವಿವಾದಗಳು ಕೂಡ ಕ್ರಿಯೇಟ್ ಆಗಿದ್ದು. ಅಶ್ವಿನಿ ಮೇಡಮ್ ನಿಜಕ್ಕೂ ಕೂಡ ಒಳ್ಳೆಯವರು, ತುಂಬಾನೇ ಮೃದು ಸ್ವಭಾವ ಮತ್ತೆ ಡೌನ್ ಟು ಅರ್ತ್ ಪರ್ಸನ್, ಎಲ್ಲರೊಟ್ಟಿಗೂ ಕೂಡ ತುಂಬಾ ಚೆನ್ನಾಗಿ ಮಾತನಾಡಿಸ್ತಾರೆ. ಅದೇ ರೀತಿಯ ಒಂದು ಆ ಏನ ಏನಪ್ಪಾ ಅಂದ್ರೆ ನಡವಳಿಕೆ ಆಗಿರ್ಬೋದು, ಎಲ್ಲವೂ ಕೂಡ ಗುಣಗಳು ಮಕ್ಕಳಿಗೂ ಕೂಡ ಬಂದಿದೆ. ವಂದಿತಾ ಅವರು ಮತ್ತೆ Drithi ಅವರು ಕೂಡ ಅಷ್ಟೇನೆ. ಮುಖ್ಯವಾಗಿ Drithi ಅವರು ತುಂಬಾ ಒಂದು ದೊಡ್ಡ ಮಗಳಾದಂತ ಕಾರಣ ಒಳ್ಳೆ ರೀತಿಯಲ್ಲಿ ಜವಾಬ್ದಾರಿಯನ್ನ ತಗೊಂಡಿದ್ದಾರೆ. ಜೊತೆಗೆ ಎಲ್ಲಾ ರೀತಿಯ ಒಂದು ಮಾತನಾಡುವುದಾಗಿರ್ಬೋದು, ಎಲ್ಲರ ಜೊತೆ ಬೆರೆಯುವುದಾಗಿರ್ಬೋದು. ಸೊ ಈ ರೀತಿ ಬೆಂಗಳೂರಿನಲ್ಲಿ ಇದ್ರೆ ನಮ್ಮನೊಟ್ಟಿಗೆ ಬಹಳಷ್ಟು ರೀತಿಯಲ್ಲಿ ಸಪೋರ್ಟ್ ಮಾಡ್ತಾರೆ, ಆಫೀಸ್ಗೆ ಹೋಗ್ತಾರೆ, ಕೆಲಸದ ವಿಚಾರದಲ್ಲಿ ಅವರು ಕೂಡ ಮುಂದಾಳತ್ವವನ್ನ ತಗೋತಾರೆ. ಸೊ ಈ ರೀತಿ ಅವರು ಕೂಡ ತುಂಬಾ ಚೆನ್ನಾಗಿ ಲವಲವಿಕೆಯಿಂದ ಉತ್ಸಾಹದಿಂದ ಓಡಾಡ್ತಾರೆ.